ಪ್ರತಿ ವರ್ಷ ಜುಲೈ 1ರಂದು ರಾಷ್ಟ್ರೀಯ ವೈದ್ಯರ ದಿನ ಆಚರಣೆ ಮಾಡಲಾಗುತ್ತದೆ. ಮನುಷ್ಯನಿಗೆ ಆರೋಗ್ಯವೇ ಭಾಗ್ಯ ಎಂಬುದು ಸರ್ವಕಾಲಿಕ ಮಾತು. ಇದು ಅಷ್ಟೇ ಸತ್ಯವೂ ಕೂಡ. ಆರೋಗ್ಯವನ್ನು ರಕ್ಷಿಸುವುದು, ಅನಾರೋಗ್ಯಕ್ಕೆ ಮದ್ದು ನೀಡಿ ಗುಣಪಡಿಸುವುದು ವೈದ್ಯರ ಕರ್ತವ್ಯವಾಗಿದೆ. ವೈದ್ಯೋ ನಾರಾಯಣ ಹರಿ ಎನ್ನುವುದು ಅದಕ್ಕೆ ಸಾಕ್ಷಿಯಾಗಿದೆ. ಇಂತಹ ವೈದ್ಯರನ್ನು ಗೌರವಿಸುವುದು, ಆರಾಧಿಸುವುದು ನಮ್ಮ ನಿಮ್ಮೆಲ್ಲರ ಕರ್ತವ್ಯವಾಗಿದೆ. ಹಾಗಾಗಿ ಸ್ಟಾರ್ ಆಫ್ ಲಕ್ಷ್ಮೇಶ್ವರ ನ್ಯೂಸ್ ಚಾನೆಲ್ ವತಿಯಿಂದ ಜುಲೈ 1ರಂದು ಪಟ್ಟಣದ ವೈದ್ಯರಿಗೆ ಆತ್ಮೀಯ ಸನ್ಮಾನ ಹಮ್ಮಿಕೊಳ್ಳಲಾಗಿದೆ. ಈ ಸಂದರ್ಭದಲ್ಲಿ ಸಂಪಾದಕರಾದ ಮೆಹಬೂಬ್, ನಾಗರಾಜ್ ಚಿಂಚಲಿ, ಬಸವರಾಜ್ ಬಾಳೆಕಾಯಿ, ಬಸವರಾಜ್ ಜಲಗಾರ್, ಶಿವಾನಂದ ಲಿಂಗಶೆಟ್ಟಿ, ವೀರಣ್ಣ ಹಡಪದ್, ಅಭಿಧರಣಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಪ್ರಥಮವಾಗಿ ಲಕ್ಷ್ಮೇಶ್ವರದಲ್ಲಿ 1976ರಿಂದ ವೈದ್ಯಕೀಯ ರಂಗದಲ್ಲಿ ತಮ್ಮ ಸೇವೆಯನ್ನು ಸಲ್ಲಿಸಿದ್ದೀರಿ. ಪ್ರತಿ ವರ್ಷವೂ ಕೂಡ ಜುಲೈ 1ರಂದು ರಾಷ್ಟ್ರೀಯ ವೈದ್ಯರ ದಿನಾಚರಣೆಯನ್ನು ಆಚರಣೆ ಮಾಡ್ತಾರೆ. ಈ ಬಗ್ಗೆ ತಾವು ಈಗಿನ ಯುವ ಪೀಳಿಗೆಗೆ ಏನು ಹೇಳಕ್ ಬಯಸ್ತೀರಿ?
ಈಗ ನಾವು 1976ರಲ್ಲಿ ಸ್ಟಾರ್ಟ್ ಮಾಡಿದಾಗ ಅವಾಗ ಟಿವಿ ಆಗಲಿ ಅಥವಾ ಮಾಧ್ಯಮ ಏನದಲ್ಲ, ಈಗ ಇಷ್ಟು ಪ್ರಚಲಿತಗಳು ಇರಲಿಲ್ಲ. ಮತ್ತು ಏನಿತ್ತು ಅಂದ್ರೆ ಅವಾಗ ಇಷ್ಟು ಮೆಡಿಕಲ್ ಫೆಸಿಲಿಟೀಸ್ ಇರಲಿಲ್ಲ. ಈ 50 ವರ್ಷದೊಳಗೆ ಈಗ ಸೈನ್ಸ್ ಎಷ್ಟು ಡೆವಲಪ್ ಆಗೈತೆ ಅಂದ್ರೆ ಅದನ್ನು ನಾವು ಇಮ್ಯಾಜಿನ್ ಮಾಡ್ಲಿಕ್ಕೂ ಸಾಧ್ಯ ಇಲ್ಲ. ಮೊದಲಿಗೆ ಎಕ್ಸ್ರೇ ಅಷ್ಟೇ ಇರ್ತಿತ್ತು. ಈಗ MRI scan, ಆಮೇಲೆ ಎಂಡೋಸ್ಕೋಪು. ಈಗ ಸರ್ಜರಿ ಎಲ್ಲ ನಾವು ಓಪನ್ ಮಾಡ್ತಿದ್ವಿ, ನಾವು ಕಟ್ ಇಂಜಿ ಇದು ಮಾಡಿ ಆಮೇಲೆ ಸೂಚರ್ ಹಾಕ್ತಿದ್ವಿ. ಈಗ ಸೂಚರ್ಲೆಸ್ ಎಂಡೋಸ್ಕೋಪ್ ಹಾಕಿ ನಾವು ಇವು ಆಪ್ರೇಷನ್ ಮಾಡುವಂಥ ಹಂತಕ್ಕೆ ಇವತ್ತು ನಾವು ಬಂದಿದ್ದೀವಿ. ಅಂದ್ರೆ ಇವತ್ತು ಸೈನ್ಸ್ ಎಷ್ಟು ಡೆವಲಪ್ ಆಗೈತಿ ಅನ್ನೋದು ಇದರಿಂದ ನಮಗೆ ಕಂಡು ಬರ್ತದೆ.
ತಾವು ವೈದ್ಯರಾಗಿ ಸೇವಾ ವೃತ್ತಿಯನ್ನ ಯಾವಾಗ ಆರಂಭಿಸಿದ್ರಿ? ತಮಗೆ ಯಾರು ಪ್ರೇರಣೆಯಾಗಿದ್ರು ನೀವು ವೈದ್ಯ ವೃತ್ತಿ ಮಾಡಲಿಕ್ಕೆ?
ನಮ್ಮ ತಾಯಿ ತಂದೆಯೇ ನಮಗೆ ಪ್ರೇರಣೆಯಾಗಿದ್ದರು ಅವರು. ನಾನು ಆ್ಯಕ್ಚುಲಿ.